ಈ ಒಂದು ಮೈಸೂರು ಚಲೋ ಪಾದಯಾತ್ರೆಗೆ ಸಾಥ್ ನೀಡ್ತಾ ಇದ್ದಾರೆ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ, ಜೊತೆಗೆ ಪಕ್ಷದ ನಾಯಕರು ಕೂಡ ಇದ್ದಾರೆ. ಬಹುಶಃ ತಾವು ಕೂಡ ನಿರಂತರವಾಗಿ ಈ ಒಂದು ಪಾದಯಾತ್ರೆಗೆ ಸಾಥ್ ನೀಡ್ತಾ ಇದ್ದೀರಿ. ಯಾವ ರೀತಿಯ ಪ್ರತಿಕ್ರಿಯೆ ಕಂಡು ಬರ್ತಾ ಇದೆ ಮತ್ತು ಏನು ನಿಮ್ಮ ಉದ್ದೇಶ?
ನೋಡಿ, 3ನೇ ತಾರೀಕು ಆರಂಭ ಆಗಿರ್ತಕ್ಕಂಥ ಈ ಒಂದು ಪಾದಯಾತ್ರೆಯನ್ನು ತಾವೆಲ್ಲ ಗಮನಿಸ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಪ್ರತಿದಿನ ನಮ್ಮ ಪಾದಯಾತ್ರೆಯಲ್ಲಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತಾ ಇದೆಯೇ ವಿನಃ ಕಡಿಮೆ ಆಗ್ತಾ ಇಲ್ಲ. ರಾಜ್ಯದ 224 ಕ್ಷೇತ್ರಗಳಿಂದನೂ ಕೂಡ ಕಾರ್ಯಕರ್ತರು ಬರ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ. ವಿಶೇಷವಾಗಿ ಬೆಂಗಳೂರಿಂದ ಮೈಸೂರುವರೆಗಿರ್ತಕ್ಕಂಥ ತಾಲೂಕುಗಳು ಮತ್ತು ಜಿಲ್ಲೆಗಳು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಸರ್ಕಾರದ ಭ್ರಷ್ಟಾಚಾರದ ಪಾಪದ ಕೊಡ ತುಂಬಿದೆ. ವಿಶೇಷವಾಗಿ MUDA, Mysuru urban development and authority ಏನಿದೆ, ಅದರಲ್ಲಿ ನಡೆದಿರ್ತಕ್ಕಂಥ 14 ಸೈಟ್ಗಳನ್ನು ಏನು ಮುಖ್ಯಮಂತ್ರಿ ತೆಗೆದುಕೊಂಡಿದ್ದಾರೆ. 87,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಸೈಟ್ಗೋಸ್ಕರ. ಅವ್ರಿಗೆ ಒಂದೂ ಸೈಟ್ ಸಿಕ್ಕಿಲ್ಲ, ಇವ್ರಿಗೆ 14 ಸೈಟ್ಗಳು ಸಿಕ್ಕಿದೆ. ಹೇಗೆ ಸಿಕ್ಕವು? ಮತ್ತು 3 ಎಕರೆ 16 ಗುಂಟೆ ಜಮೀನು, ಒಬ್ಬ SC ಜಮೀನನ್ನು ಇವ್ರು ಹೆಂಗೆ ತೆಗೆದುಕೊಂಡ್ರು? ಯಾಕೆ ತಮ್ಮ ಚುನಾವಣೆ ಅಫಿಡವಿಟ್ನಲ್ಲಿ ಅದನ್ನು ತೋರಿಸ್ಲಿಲ್ಲ? ಇದೆಲ್ಲ ತಪ್ಪುಗಳಲ್ಲಿ ಸಿದ್ದರಾಮಯ್ಯವರು ಸಿಕ್ಕೊಂಡು ಒದ್ದಾಡ್ತಾ ಇದ್ದಾರೆ. ಹಾಗಾಗಿ ಅಕಸ್ಮಾತ್ ಇದೇ ಜಾಗದಲ್ಲಿ BJPಯವ್ರು ಸಿಕ್ಕಾಕೊಂಡಿದ್ದರೆ ಸಿದ್ದರಾಮಯ್ಯವರು ಸುಮ್ಮನಿರ್ತಿದ್ರಾ? ಸುಮ್ಮನಿರ್ತಿರ್ಲಿಲ್ಲ ತಾನೆ. ರಾಜೀನಾಮೆ ಕೊಟ್ಟು ಹೋಗಿ ಅಂತ ಹೇಳ್ತಾ ಇದ್ರು. ನಾವು ಅದನ್ನೇ ಹೇಳ್ತಾ ಇದ್ದೀವಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ನೀವು ಭ್ರಷ್ಟಾಚಾರಿ ಅಲ್ಲ ಅಂತ ಕೋರ್ಟ್ನಲ್ಲಿ ಪ್ರೂವ್ ಆದ್ರೆ ಮತ್ತೆ CM ಆಗಿ, ನಮ್ಮದೇನು ತಕರಾರಿಲ್ಲ. ಆದ್ದರಿಂದ ನೈತಿಕ ಮತ್ತು ಕಾನೂನಾತ್ಮಕ ಎರಡೂ ದೃಷ್ಟಿಯಿಂದ ಅವರು ರಾಜೀನಾಮೆ ಕೊಡಬೇಕು, ಒಂದನೇದು. ಎರಡನೇದು, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 89 ಕೋಟಿ ಹಗರಣ ನಡೆದಿರೋದು, 187 ಕೋಟಿ ಅಲ್ಲ ಅಂತ ಸದನದಲ್ಲಿ ಒಪ್ಕೊಂಡಿದ್ದಾರೆ. ಹೌಸ್ ಆಫ್ the ಏನು ಫ್ಲೋರ್ನಲ್ಲಿ ಒಪ್ಕೊಂಡಿದ್ದಾರೆ. ಇದಕ್ಕಿಂತ ಸಾಕ್ಷಿ ಅವರೇ ಹೇಳಿದ್ದಾರೆ, 89 ಕೋಟಿ ರೀ, 187 ಕೋಟಿ ಅಲ್ಲ ಅಂತ ಹೇಳಿದ್ದಾರೆ. ಆ 80 ಕೋಟಿ 89 ಕೋಟಿ ಹಣ ಭ್ರಷ್ಟಾಚಾರ ಆಗಿರೋದು ನೀವು ಒಪ್ಕೊಂಡಿದ್ದೀರಾ, ಆ ದೃಷ್ಟಿಯಿಂದನಾದರೂ ಕೂಡ ನೀವು ರಾಜೀನಾಮೆಯನ್ನು ಕೊಡಿ ಅನ್ನುವಂಥದ್ದನ್ನು ನಾವು ಆಗ್ರಹ ಮಾಡಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.